ಹಲೋ ವೀಕ್ಷಕರೇ, ಬಜರಂಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಭಗವಂತ ಪರಮಶಿವನ ಹೆಸರು ಕೇಳುತ್ತಿದ್ದಂತೆಯೇ ನಮ್ಮ ಮನಸ್ಸಿನಲ್ಲಿ ಮೂಡುವ ಚಿತ್ರವೇನೆಂದರೆ, ಹಿಮ ಪರ್ವತದ ಮೇಲೆ ಕುಳಿತು ಕೊರಳಲ್ಲಿ ನಾಗರಹಾವನ್ನು, ರುದ್ರಾಕ್ಷಿ ಮಾಲೆಗಳನ್ನು, ಕೈಯಲ್ಲೊಂದು ತ್ರಿಶೂಲ, ಡಮರುಗ ಮತ್ತು ತಲೆಯಿಂದ ಚಿಮ್ಮುತ್ತಿರುವ ಗಂಗೆ, ಹೀಗೆ ಅನೇಕ ರೀತಿಯ ಕಲ್ಪನೆಗಳು ನಮ್ಮ ಮನಸ್ಸಿನಲ್ಲಿ ಬರುತ್ತದೆ. ದೇವತೆಗಳ ದೇವತೆಯಾದ ಶಿವನ ಜನನಕ್ಕೆ ಸಂಬಂಧಿಸಿದ ಮಾಹಿತಿಯ ಬಗ್ಗೆ ಕೆಲವೇ ಜನರಿಗೆ ಮಾತ್ರ ತಿಳಿದಿದೆ. ಪರಮಶಿವನು ಅನಾದಿ, ಅನಂತ ಮತ್ತು ಪರಮಾತ್ಮನ ತತ್ವಗಳನ್ನು ಪ್ರತಿನಿಧಿಸುತ್ತಾನೆ. ಆದರೆ ಶಿವನ ಹುಟ್ಟಿಗೆ ತಂದೆ ತಾಯಿ ಯಾರು? ಈ ಪ್ರಶ್ನೆಗೆ ಉತ್ತರ ಹುಡುಕಲು ಪುರಾಣಗಳಲ್ಲಿ ಹಲವಾರು ಕುತೂಹಲಕಾರಿ ಕಥೆಗಳಿವೆ. ಈ ಕುರಿತು ಸಂಪೂರ್ಣ ಮಾಹಿತಿಯನ್ನು ತಿಳಿಯಲು ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಪರಮಶಿವನನ್ನು ಆರಾಧಿಸುವುದರಿಂದ ಭಕ್ತರ ಎಲ್ಲ ಬಯಕೆಗಳು ಶೀಘ್ರವಾಗಿ ಈಡೇರುತ್ತವೆ. ಭಕ್ತಿಯಿಂದ ಮಹಾದೇವನನ್ನು ಪೂಜಿಸುವವರು ಸಂತೋಷ ಮತ್ತು ಸಮೃದ್ಧಿಯನ್ನು ಪಡೆಯುತ್ತಾರೆ ಎಂದು ಪುರಾಣಗಳಲ್ಲಿ ವಿವರಿಸಲಾಗಿದೆ. ಆದರೆ ದೇವತೆಗಳ ದೇವರಾದ ಶಿವನು ಹೇಗೆ ಜನಿಸಿ ಅವನ ಪೋಷಕರು ಯಾರು? ಈ ವಿಷಯಗಳ ಬಗ್ಗೆ ನಿಮಗೆ ತಿಳಿದಿದೆಯೇ? ಈ ವಿಡಿಯೋನಲ್ಲಿ ಪರಮಶಿವನ ಜನನ ಕುರಿತು ಪುರಾಣಗಳಲ್ಲಿ ನೀಡಿರುವ ವಿಶಿಷ್ಟ ಮಾಹಿತಿಯನ್ನು ತಿಳಿಯೋಣ. ವಿವಿಧ ಪುರಾಣಗಳಲ್ಲಿ ಪರಮಶಿವ ಮತ್ತು ಅವನ ಹೆತ್ತವರು ಯಾರು ಎಂದು ಅನೇಕ ಕಥೆಗಳಿವೆ. ಮಹಾಪುರಾಣದ ಪ್ರಕಾರ ಒಮ್ಮೆ ನಾರದರು ತಮ್ಮ ತಂದೆ ಬ್ರಹ್ಮನನ್ನು ಯಾವ ಸೃಷ್ಟಿಯನ್ನು ಯಾರು ಸೃಷ್ಟಿ ಮಾಡಿದರು ಎಂದು ಕೇಳಿದರು ಅಲ್ಲವೇ? ಅಲ್ಲದೆ ವಿಷ್ಣು, ಶಿವ ಮತ್ತು ನಿಮ್ಮ ತಂದೆ ಯಾರು ಎಂದು ಕೇಳಿದರು. ನಾರದರ ಪ್ರಶ್ನೆಗೆ ಉತ್ತರಿಸಿದ ಬ್ರಹ್ಮನು ಮೂರು ದೇವತೆಗಳ ಜನನ ಹೇಗಾಯಿತು ಎಂದು ತಿಳಿಸಿದರು. ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರು ದುರ್ಗಾದೇವಿ ಮತ್ತು ಶಿವರೂಪದ ಬ್ರಹ್ಮನ ಸಂಯೋಜನೆಯಿಂದ ಹುಟ್ಟಿದ್ದಾರೆ ಎಂದು ಅವರು ಹೇಳಿದರು. ಅಂದರೆ ದುರ್ಗಾ ನಮ್ಮ ಮೂವರ ತಾಯಿ ಮತ್ತು ಬ್ರಹ್ಮ ಎಂದರೆ ಕಾಲ, ಸದಾಶಿವ ನಮ್ಮ ತಂದೆ. ಶಿವನ ತಾಯಿ ದುರ್ಗಾದೇವಿಯ ರೂಪವಾದ ಶ್ರೀ ಅಷ್ಟಾಂಗಿ ದೇವಿ ಮತ್ತು ತಂದೆ ಸದಾಶಿವ ಅಂದರೆ ಕಾಲಬ್ರಹ್ಮ. ಇನ್ನೊಂದು ಕಥೆಯಲ್ಲಿ ಒಂದು ದಿನ ಬ್ರಹ್ಮ ಮತ್ತು ವಿಷ್ಣು ಇಬ್ಬರು ತಮ್ಮಿಬ್ಬರಲ್ಲಿ ಬಲಶಾಲಿ ಯಾರು ಎಂಬ ವಿಷಯವಾಗಿ ಜಗಳವಾಡುತ್ತಿದ್ದರು. ಆ ಸಮಯದಲ್ಲಿ ಅವರೆದುರಿಗೆ ಅತ್ಯಂತ ಎತ್ತರವಾದ ಮತ್ತು ಪ್ರಕಾರವಾದ ಬೆಳಕಿನ ಕಂಬ ಒಂದು ಪ್ರತ್ಯಕ್ಷವಾಯಿತು.
ಇತರ ಬೇರುಗಳು ಪಾತಾಳಕ್ಕೂ ಮರದ ತುದಿ ಆಕಾಶಕ್ಕಿಂತಲೂ ಮೇಲೆ ವ್ಯಾಪಿಸಿದ್ದವು. ಈ ಕಂಬದ ಬಗ್ಗೆ ಕುತೂಹಲಗೊಂಡ ಬ್ರಹ್ಮ ಮತ್ತು ವಿಷ್ಣು ಇಬ್ಬರೂ ಇದರ ಬುಡ ಮತ್ತು ತುದಿಗಳು ಎಲ್ಲಿವೆ ಎಂದು ತಿಳಿದುಕೊಳ್ಳಲು ತಯಾರಾಗುತ್ತಾರೆ. ಬ್ರಹ್ಮ ಒಂದು ಹಂಸದ ರೂಪ ತಾಳಿ ಕಂಬದ ತುದಿಗೆ ಹಾರಿಹೋದರೆ, ಆಗ ಶ್ರೀ ಮಹಾವಿಷ್ಣು ಕಾಡು ಹಂದಿಯ ರೂಪದಲ್ಲಿ ಭೂಮಿಯಲ್ಲಿ ಸುರಂಗ ಕೊರೆಯುತ್ತಾ ಪಾತಾಳದತ್ತ ಸಾಗಿದ. ಆದರೆ ಇಬ್ಬರ ಸಾಮರ್ಥ್ಯಕ್ಕೂ ಮೀರಿ ಆ ಕಂಬ ಬೆಳೆದಿರುವುದರಿಂದ ಇದರ ತುದಿ ಮತ್ತು ಬುಡಗಳನ್ನು ತಲುಪಲಾರದ ಸೋತು ಇಬ್ಬರು ಭೂಮಿಯ ಮೇಲೆ ಹಿಂದಿರುಗುತ್ತಾರೆ. ಅದಾದ ನಂತರ ಆ ಕಂಬದಲ್ಲಿ ಒಂದು ಬಿರುಕು ಮೂಡಿ ಆ ಬಿರುಕಿನಿಂದ ಶಿವ ಹೊರಬರುತ್ತಾನೆ. ಪರಮಶಿವನ ಈ ಪರಾಕ್ರಮ ಮತ್ತು ಅಪರಿಮಿತ ಶಕ್ತಿಯನ್ನು ಕಂಡ ಇಬ್ಬರೂ ತಮಗಿಂತಲೂ ಶಕ್ತಿಶಾಲಿಯಾದ ದೇವರು ಎಂದು ಪರಮಶಿವನನ್ನು ಮೂರನೆಯವನಾಗಿ ಸೇರಿಸಿಕೊಳ್ಳುತ್ತಾರೆ. ಆದ್ದರಿಂದಲೇ ತ್ರಿಮೂರ್ತಿಗಳ ಹೆಸರು ಹೇಳುವಾಗ ಮೊದಲು ಬಂದ ಕಾರಣ ಬ್ರಹ್ಮ, ವಿಷ್ಣು, ನಂತರ ಮಹೇಶ್ವರ ಎಂಬ ಹೆಸರನ್ನು ಕರೆಯಲಾಗುತ್ತದೆ. ವಿಷ್ಣು ಪುರಾಣದಲ್ಲಿ ಶಿವನ ಜನನ ಹೇಗಾಯಿತೆಂದರೆ, ಸೃಷ್ಟಿಯ ಆರಂಭದಲ್ಲಿ ಭೂಮಿ, ಆಕಾಶ, ಪಾತಾಳ ಲೋಕಗಳು ಕೇವಲ ನೀರಿನಿಂದ ತುಂಬಿದ್ದವು. ಈ ಅನಂತ ಜಲರಾಶಿಯ ಮೇಲೆ ಪಾಲ್ಗೊಳ್ಳುವ ವಿಷ್ಣುದೇವರು ಶೇಷನಾಗದ ಮೇಲೆ ವಿಶ್ರಮಿಸುತ್ತಿದ್ದರು. ಈ ಸಮಯದಲ್ಲಿ ವಿಷ್ಣುವಿನ ನಾಭಿಯಿಂದ ಕಮಲದಂತಹ ಪುಷ್ಪವೂ ಹುಟ್ಟಿತು. ಈ ಪುಷ್ಪದಿಂದ ಬ್ರಹ್ಮದೇವರು ಜನಿಸಿದರು. ಬ್ರಹ್ಮದೇವರು ಸೃಷ್ಟಿಯ ಕಾರ್ಯವನ್ನು ಪ್ರಾರಂಭಿಸಿದರು. ಆದರೆ ಸೃಷ್ಟಿಯ ನಡುವೆ ಅವರಿಗೆ ಒಂದು ಅದ್ಭುತ ಶಕ್ತಿಯ ಅನುಭವವಾಯಿತು. ಈ ಶಕ್ತಿಯು ತಮ್ಮನ್ನು ಮೀರಿದೆ ಎಂದು ಅವರು ಭಾವಿಸಿದರು. ಆದರೆ ಅಹಂಕಾರದಿಂದ ತುಂಬಿದ್ದ ಬ್ರಹ್ಮದೇವರು ಈ ಶಕ್ತಿಯನ್ನು ಗುರುತಿಸಲು ನಿರಾಕರಿಸಿದರು. ವಿಷ್ಣುದೇವರಿಗೆ ಬ್ರಹ್ಮನ ಅಹಂಕಾರ ತಿಳಿದಿತ್ತು. ಹಾಗಾಗಿ ಅವರು ಬ್ರಹ್ಮನಿಗೆ ಈ ಶಕ್ತಿಯ ಬಗ್ಗೆ ಎಚ್ಚರಿಸಿದರು. ಆದರೆ ಬ್ರಹ್ಮದೇವರು ತಮ್ಮ ಅಹಂಕಾರವನ್ನು ಬಿಡಲಿಲ್ಲ. ಅದೇ ಸಮಯದಲ್ಲಿ ಒಂದು ಅದ್ಭುತವಾದ ಬೆಳಕು ನೀರಿನಿಂದ ಹೊರಹೊಮ್ಮಿತು. ಇದು ಭಯಂಕರವಾಗಿ ಹೊಳೆಯುತ್ತಿದ್ದ ಶಿವದೇವರು. ಬ್ರಹ್ಮದೇವರು ಈ ದರ್ಶನವನ್ನು ಕಂಡು ಭಯಭೀತರಾದರು ಮತ್ತು ತಮ್ಮ ಅಹಂಕಾರವನ್ನು ಅರಿತುಕೊಂಡರು. ಬ್ರಹ್ಮದೇವರು ತಮ್ಮ ತಪ್ಪನ್ನು ಅರಿತುಕೊಂಡು ಪರಮಶಿವನ ಹತ್ತಿರ ಕ್ಷಮೆಯನ್ನು ಕೇಳುತ್ತಾರೆ. ಅಲ್ಲದೆ ತಮ್ಮ ಮಗನಾಗಿ ಜನಿಸುವಂತೆ ಶಿವದೇವರಲ್ಲಿ ಪ್ರಾರ್ಥಿಸಿದರು. ಶಿವದೇವರು ಬ್ರಹ್ಮದೇವರ ಪ್ರಾರ್ಥನೆಯನ್ನು ಸ್ವೀಕರಿಸಿ ಅವರ ಮಗನಾಗಿ ಜನಿಸಿದರು. ಹೀಗೆ ವಿಷ್ಣು ಪುರಾಣದ ಪ್ರಕಾರ ಪರಮಶಿವನ ಜನನ ಹೇಗಾಯಿತೆಂದು ಹೇಳಲಾಗಿದೆ. ಈ ಕಥೆಯು ಹಿಂದೂ ಧರ್ಮದಲ್ಲಿ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರ ಪರಸ್ಪರ ಸಂಬಂಧವನ್ನು ವಿವರಿಸುತ್ತದೆ. ಅಲ್ಲದೆ ಅಹಂಕಾರದ ಅಪಾಯ ಮತ್ತು ಕ್ಷಮೆಯ ಮಹತ್ವವನ್ನು ತಿಳಿಸುತ್ತದೆ. ಪರಮಶಿವನು ಆರಾಧನೆಯ ಸತ್ಯ ಮತ್ತು ಜ್ಞಾನವನ್ನು ಪಡೆಯಲು, ಶಾಂತಿ ಮತ್ತು ಸಮೃದ್ಧಿಯನ್ನು ಕಾಣಲು ಸಹಾಯ ಮಾಡುತ್ತದೆ ಎಂದು ನಂಬಲಾಗಿದೆ. ಈ ಕಥೆಯು ಒಂದು ಪೌರಾಣಿಕ ಕಥೆಯಾಗಿದ್ದರೂ ಅದು ಮನುಷ್ಯನ ಜೀವನದಲ್ಲಿ ವಿವಿಧ ಅಂಶಗಳನ್ನು ಪ್ರತಿನಿಧಿಸುತ್ತದೆ. ಅಹಂಕಾರವನ್ನು ಬಿಟ್ಟು ಕ್ಷಮೆಯ ಮನೋಭಾವವನ್ನು ಅಳವಡಿಸಿಕೊಳ್ಳುವುದರ ಮಹತ್ವವನ್ನು ಈ ಕತೆ ತಿಳಿಸುತ್ತದೆ. ಲಿಂಗಪುರಾಣದ ಪ್ರಕಾರ ಶಿವನು ಸ್ವಯಂಭುವಾಗಿ ಉದ್ಭವಿಸಿದನು. ಅಂದರೆ ಅವನು ಯಾವುದೇ ತಾಯಿಯ ಗರ್ಭದಲ್ಲಿ ಜನಿಸಿಲ್ಲ. ಈ ಪುರಾಣದಲ್ಲಿ ಶಿವನನ್ನು ಪ್ರತಿನಿಧಿಸುವ ಮುಖ್ಯ ಚಿಹ್ನೆ ಶಿವಲಿಂಗ. ಈ ಶಿವಲಿಂಗವು ಸಕಲ ಜೀವರಾಶಿಗಳ ಆಧಾರ ಸ್ತಂಭವೆಂದು ಪರಿಗಣಿಸಲಾಗಿದೆ. ಈ ಶಿವಲಿಂಗದಿಂದಲೇ ಪರಮಶಿವನು ಜನಿಸಿದ್ದಾನೆ ಎಂದು ಪುರಾಣ ಹೇಳುತ್ತದೆ. ಶಿವಲಿಂಗವು ಅನಂತ, ನಿರಾಕಾರ ಮತ್ತು ಶಾಶ್ವತವಾದ ಪರಬ್ರಹ್ಮನ ಸಂಕೇತವಾಗಿದೆ. ಇದು ಸೃಷ್ಟಿ, ಸಂರಕ್ಷಣೆ ಮತ್ತು ವಿನಾಶದ ಮೂಲ ಶಕ್ತಿಯನ್ನು ಪ್ರತಿನಿಧಿಸುತ್ತದೆ. ಶಿವಲಿಂಗವು ಸ್ವತಃ ಉದ್ಭವಿಸಿದ್ದು, ಅಂದರೆ ಅದಕ್ಕೆ ಯಾವುದೇ ಆರಂಭ ಮತ್ತು ಅಂತ್ಯ ಇಲ್ಲ. ಇದೇ ರೀತಿ ಶಿವನೂ ಸಹ ಆದಿ ಮತ್ತು ಅಂತ್ಯ ಇಲ್ಲದವನು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಇಂದಿನ ಪುರಾಣ ಕಥೆಗಳು ಮತ್ತು ಮಹಾಭಾರತ ವಿಡಿಯೋಸ್ಗೋಸ್ಕರ ನಮ್ಮ ಚಾನಲನ್ನು ಒಮ್ಮೆ ಭೇಟಿ ಕೊಡಿ. Thank you. ಮತ್ತೆ ಸಿಗೋಣ.